ಅಲ್ಲ, ಈತ ನಮ್ಮತ್ತೆ ಮಗ, ನಮ್ಮತ್ತೆ ಮಗ ತಾನೆ? ಓಹೋ, ಇವನೇನು ದೇವ್ದ ಬಟ್ಟೆ ಹಾಕ ಬಂದಿರೋ ಅವನೇ ಕೆಳಪಿದವೈತಿ ಬಟ್ಟೆ.
ಅಯ್ಯಯ್ಯೋ, ಇವರಿಬ್ರು ಮಕ್ಕಂಡಾರ ಕೈ ಹಿಡ್ಕೊಂಡು ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗ್ಬಿಡ್ತೀನಿ, ಬಟ್ಟೆ ಹಾಕ್ಬಿಟ್ಟು ಓಡ್ಬಿಡ್ತೀನಿ. ಇಲ್ಲಾಂದ್ರೆ ನನ್ನ ಬಿಡೋದು ಇವರು. ಯವ್ವ ಭಗವಂತ, ಏನು ಹೊಟ್ಟೆ ಉರ್ಸ್ಕೊಬಿಟ್ರಪ್ಪ ರಾತ್ರಿ ಎಲ್ಲೋ ಓಡ್ತೀನಿ ಓಡ್ತೀನಿ ಓಡ್ತೀನಿ.
ನೋಡಲ್ಲ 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 ಪಾಪ, ನಿಮ್ಮ ಅಪ್ಪ ಬಟ್ಟೆ ಬಿಚ್ಚಿ ಹೋಗ್ಬಿಟ್ನಕಲ್ಲ, ದೇವ್ದ ಬಟ್ಟೆ ಹಾಕ ಬಂದಿದ್ದ ಅನ್ಸುತ್ತೆ. ನೋಡಲ್ಲ, ಕೆಳಕ್ ಬಿದ್ದೈತಿ ಬಟ್ಟೆ ಮಾತ್ರ. ಓ, ನಿಮ್ಮ ಅಪ್ಪ ಇಂಥವೆಲ್ಲ ಮಾಡ್ತಾನೆ ಇಲ್ಲ.
ನಡಿ ಅಯ್ಯವ್ವ, ಇವತ್ತು ಬಿಟ್ಟಿವಿ ನಾಳೆ ಬಿಡೋದು ಬೇಡ. ನಡಿ ಎಳ್ಕಡಮ್ಮ ನಡಿ, ಇವತ್ತು ಬಿಡೋದು ಬೇಡ. ನಾಳೆ ಬಂದ ಬತ್ತಾನ ಮತ್ತ ಬಿಡೋದು ಬೇಡ. ನಡಿಯವ ನಡಿಯವ, ಮಿಂಡ್ರು ಕೊಡ್ತಾಂಗ ಎಲ್ಲಿ ಕೊಟ್ಟಾನ ನಿಂಗೀಗ? ನಿಂಗೀಗ ಏನ್ ಕೊಟ್ಟಾನ ಎಲ್ಲ ಕೇಳುವಂತ ನಡಿಯವ್ವ ನಡಿ.
ಓಹೋ, ದೇವದ ಬಟ್ಟೆ ಹಾಕೊಂಡ್ರೆ ಎಲ್ಲಾರು ಎದುರ್ಕತ್ತಾರೆ. ಇವಾಗ ನಾನು ನಾಳೆಯಿಂದ ದೇವದ ಬಟ್ಟೆ ಹಾಕಂದ್ರೆ ನಮ್ಮ ಜಯಮ್ಮನ ಅವ್ರ ಇವ್ರ ಎಲ್ಲಾರು ಎದುರಿಸ್ಬಿಡ್ತೀನಿ. ಎಲ್ಲ ಗಡ್ಡ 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 ನಡ್ಕ್ಬೇಕು ನಡ್ಕ್ಬೇಕು. ಮಾಡ್ತೀನಿ ಮಾಡ್ತೀನಿ.
ಏ ಕಲ್ಪನಾ ಕಲ್ಪನಾ, ಬಾರೆ ವರಕ. ಏಟ್ ಸಾರಿ ಕುಡ್ಕ ಕೂಗದ ನಿನ್ನ ಲೌಡಿ. ಹಾ, ಮೂರತ್ತು ಒಳಗ ಕುಂತಿರ್ತಿಲ್ಲ ಬಾರೆ. ಅಪ್ಪನ ಮನ್ಯಾಗ ಬಂದು ಒಂದು ವಾರ ಆಯ್ತು, ಯಾಕೆ ಬಂದೆ ಯಾಕೆ ಬಿಟ್ಟೆ ಏನು ಹೇಳಿಲ್ಲ ಬಿಟ್ಟಿಲ್ಲ. ಗಂಡ ಮನೆಯವ್ರಿಗೊಂದು ವಿಚಾರ ಹೇಳ್ಬೇಕು ಬಿಡ್ಬೇಕು ಗೊತ್ತಾಗಿಲ್ಲನ? ಬಾರೆ ವರಕ.
ಅಯ್ಯಯ್ಯೋ ಯವ್ವ, ನನ್ನ ಗಂಡ ಬಂದು ಕೂಗಕತ್ತಾನೆ ಕಣೆ ಹೊರ್ಗ. ಇವತ್ತು ನನ್ನ ಗುಳಗಾಲೆಲ್ಲೋ ನನ್ನ ತಿಥಿ ಕಾಣಿಸ್ತಾನೆ ಕಣೆ ಯವ್ವ. ನನ್ನ ಗಂಡ ಏನೇ ಹೇಳೋದು ಯವ್ವೋ. ಏ ಕೂಗುದ್ರೆ ಕೂಗ್ತಾನೆ ನಡಿ. ಹಾಂ, ಎದುರ್ಕೊಳಕಿಲ್ಲ ಯಾರು ಇಲ್ಲ ನಡಿ. ಹಾಂ, ರಾಜಾರೋಷವಾಗಿ ನಡಿ, ನಾನು ಇಲ್ಲೇನ ನಡಿ ನಡಿ. ಹಾಂ, ಯಾವ್ದಕ್ಕೆ ಹೋಗ್ತಾನೆ, ಎದಕ್ಕೆ ಜಗಳ ಮಾಡ್ತಾನೆ ನಡಿ. ಹಾಂ, ಕಾಲ್ ಮರಿ ತಕೊಂಡ ಇಳಿ ಹಾಕೋದ ಬೊಡ್ಡ ಇದ್ದಂಗ ನಡಿ. ನನ್ನ ಮಗಳನ್ನ ಎದುರಿಸ್ಕೋದು ಜೀವನ ಮಾಡ್ತೀಯಲ್ಲ ನೀನೇ ಸೀಮಾ ಗಂಡನ ನನ್ನ ಮಗಳಗ. ಹಾಂ, ನಾನು ನೋಡ್ತಾನೆ ಇರ್ತೀನಿ. ಏನೋ ಎಲ್ಲೋ ಅವತ್ತು ದಡ್ಡಿಗೆ ಹೋಗ್ತಿದ್ಲಂತೆ, ಗೊಬ್ಳಿ ಮುಳ್ಳೊಳಗೆ ಬಿದ್ದುಬಿಟ್ಟವಳೆ, ಮುಳ್ಳುಗಳೆಲ್ಲ ಮೈಯ ಕೆಟ್ಕೊಂಬಿಟ್ಟವ. ಅದಕ್ಕೆ ಬಂದು ಆರೈಕೆ ಮಾಡ್ಸ್ಕೊಂಡು ಹೋಯ್ತಾಳೆ. ನೀನ್ ಯಾಕಪ್ಪ ಬೈತಿ ಬಂದು? ಹಾಂ, ನೀನಂತ ಗಂಡ ನನ್ನ ಮಗಳು ಬ್ಯಾಗಡವಾಗಿತ್ತು ತಗ.
ಏ ಅವಳ್ಗ ತಾಳಿ ಕಟ್ಟಿವ್ನಿ. ಹಾ, ಮುಳ್ ಮ್ಯಾಕ್ ಬಿದ್ದಿದ್ರ ನಮ್ಮ ಯಾಕೆ ಬರ್ಬೇಕಿತ್ತು ಅವಳು? ಹಾ, ನಮ್ಮ ಅವ್ರು ನೋಡ್ಕೊತಿದ್ದಿಲ್ಲ ಮಾಡ್ತಿದ್ದಿಲ್ಲ, ನಿಮ್ಮ ಯಾಕೆ ಯಾಕೆ ಬಂದಿವಳು? ಹಾ, ಎದಕ್ಕೆ ಬಂದವಳೆ? ನಮ್ಮ ಮನ್ಯಾಗ ಇರ್ಬೇಕಿತ್ತು. ಅಪ್ಪನ ಮನೆ ಇಲ್ಲ ಅಂದಿದ್ರೆ ಮೂರೊತ್ತು ಓಡ್ ಬರ್ತಿದ್ಲೇನ? ಇವಾಗ ನಮ್ಮ ಮಟ್ಟಿಗೆ ಬರ್ತಿದ್ದಿಲ್ಲ. ಹಾ, ಅಪ್ಪನ ಮನೆ ಹತ್ರ ಐತಿ ಅಂತ ಓಡ್ ಬಂದಾಳ, ನನಗೆ ಗೊತ್ತಿಲ್ಲ. ಕಳ್ಸುದ್ರ ಸರಿ, ಇಲ್ಲ ಅಂದ್ರೆ ಕಾಲ್ ಮರಿ ತಕೊಂಡ್ ಅವಂಗ ಮಕ್ಳಿಗೆ ಇಬ್ರಿಗೂ ಇಳಿ ಹಾಕ್ತೀನಿ ನೋಡ್ರಿ.
ನನ್ನ ಗಂಡ ಏನಪ್ಪ ನಮ್ಮ ಅವನು ಸುಧಾ ಬಿಡ್ತಿಲ್ಲ, ಕಾಲ್ ಮರಿ ತಗೊಂಡು ಎಳಿ ಹಾಕ್ತೀನಿ ಅಂತಾರ. ಯವ್ವ, ಹೊಡೆದ್ಬಿಡ್ಬಿಟ್ಟ ಸುಮ್ಕ ಹೋಗೋದ ಒಳ್ಳೇದೈತಿ. ಯಾಕ ಮ್ಯಾಗ ಅದೇನೋ ಅಂತಾರಲ್ಲ, ಈರ್ನಾರ್ದ ತಿಕ್ಕಿರ್ವೆ ಬಿಟ್ಕೊಂಡ್ರು ನಂಗೆ ಆಯ್ತದ. ನಮ್ಮ ಅವಂಗ ಹೊಡೆದು ನನ್ಗೆ ಹೊಡಿತಾನ. ಯವ್ವೋ ಬೇಡವೋ ಬೇಡ, ಊರ್ ಮಂದಿ ಎಲ್ಲ ಮೊದ್ಲ ನಗ್ಲಾಟ್ಲು ಮಾಡ್ತಾರ, ಇನ್ನ ನಗ್ಲಾಟ್ಲಾಗ್ಬೇಕಷ್ಟೇ. ಇವನೇನಪ್ಪ ಲಕ್ಷ್ಮಿಗಿಂತ ಘಾಟಿ ಅವನೇ. ಲಕ್ಷ್ಮಿನೇ ಒಂಚೂರು ಮೀರ್ಸ ಹಂಗ ಹಿಂಗ ಅನ್ಬಿಟ್ರೆ ತೆಪ್ಪಗಾಗ್ಬಿಡ್ತಾಳೆ. ಇವನ್ ಆಗಕ್ಕಿಲ್ಲ ಬಿಡು. ಎಷ್ಟೇ ಹೋದ್ರು ತಾಯಿ ಬುದ್ಧಿನೇ ಥರ ಇರೋದು. ಅವ್ರಪ್ಪ ಏನು ಕಮ್ಮಿ? ಅವ್ರಪ್ಪನ ನೂರಂದ್ರೆ ಬಾಯಿ ಮುಚ್ಕ ಕುತ್ಕೋಬೇಕು ಊರ್ ಮಂದಿ. ಅಷ್ಟು ಮಟ್ಟಗಂತಾರ ಚೋರಿ ಚಿಕನ್ ಇನ್ ಬಿಡ್ತಾನೆ.
ಎಣ್ಣೆ ಹೊಡೆದೈತೆ ಬೆಳಗ್ಗೆ ಮನ್ಸು ಎಣ್ಣೆ ಹೊಡೆದೈತೆ, ಮನ್ಸು ಯಾಕೋ ಖುಷಿಯಾಗೈತೆ, ಎಣ್ಣೆ ಹೊಡೆದೈತೆ ಮನ್ಸು ಎಣ್ಣೆ ಹೊಡೆದೈತೆ.
ಇದೇಕಲ್ಲ ಇದೇಕಲ್ಲ ನಾಚ್ಕಿಲ್ದೋನೆ. ಹಾಂ, ನಿನ್ನ ತಂಗಿನ ಬೇರೆ ನಿಮ್ಮ ಅಕ್ಕ ಕರ್ಕೊಳಕ್ ಬಂದಾನ. ಅವ್ನು ನೋಡಿದ್ರೆ ಯಾ ರಾಕೇಶ, ನೀನು ನೋಡಿದ್ರೆ ಹಿಂಗೆ ಕುಡ್ದು ಬಂದಿದ್ಯಲ್ಲ. ಅಯ್ಯೋ ಕಟ್ಟ ಮಗನ, ನಿನ್ನ ತಂಗಿ ಬಗ್ಗೆ ಒಂಚೂರು ಲಿಗ ಇಲ್ವ ಇಲ್ಲ ನಿನ್ಗೆ ಮನೆ ನನ್ನ ಮಗನ.
ಏನ ಬಾವ ಬಂದಾನೆ? ಬಾವ ನೀನೇನ್ರಕ ಫಸ್ಟ್ ಹೊಡೆದು ಕರ್ಕೊಂಡು ಹೋಗು. ನನ್ನ ಹುಡ್ಗಿ ಥರ ಬಟ್ಟೆ ಹಾಕೊಂಬಿಟ್ರೆ ನನ್ನ ಮುಂದೆನೇ ಬರ್ತಾಳ. ನೀನೇನ್ರು ಕರ್ಕೊಂಡೋಗು, ಫಸ್ಟ್ ಕರ್ಕೊಂಡೋಗು. ಓದಿ ಓದಿ ಮೂಲೆಗಾಗ ಸೇರ್ಸ್ ಓದಿ ಅವಳನ್ನ, ಬುಡಕ್ಕ ಹೋಗ್ಬೇಡ. ಓದಿ ಬಾವ ಓದಿ, ನಾನು ನಿನ್ನ ಸಪೋರ್ಟಿಗೆ ನಿಲ್ತೀನಿ ಬಾವ. ಹೆಂಡ್ತಿಗ ಓದಿ ಅದ್ರಲ್ಲಿ ನಾನು ನಿನ್ನ ಸಪೋರ್ಟಿಗೆ ನಿಲ್ತೀನಿ, ಓದಿ ಅವಳ್ಗ.
ಈಕಿನೇ ನಮ್ಮ ಅಣ್ಣನ ನೆಂಟ್ರು. ನನಗೆ ಮದುವೆ ಮಾಡಿದ್ರೆ ಎಲ್ಲಿ ರೊಕ್ಕ ಎಲ್ಲ ಇದಾಗ್ಬಿಡುತ್ತೆ ಅಂದ್ಬಿಟ್ಟು ಇವಳು ಕರ್ಗಿ ಇವಳು ಮದುವೆ ಆಗಲ್ಲ ಅಂದ್ಬಿಟ್ಟು ಜಯಮ್ಮಂಗೆ ಮಾತ್ರ ಮದುವೆ ಮಾಡ್ಕೊಟ್ಲು. ನನಗೆ ಮಾಡ್ಕೊಡ್ದೆ ಹೋದ್ಲಲ್ಲ ಹುಡಿ. ಹಾಂ, ಅಷ್ಟೊಳಗಾಲೆ ಬಂದಿದ್ಲಲ್ಲ ಮನೆ ಅಕ್ಕ. ಹಾಂ, ಇಡಂಬಿ ಇಡಂಬಿ, ಅದಕ್ಕೆ ಅವ್ರ ಮಕ್ಳಿಗೆ ಹಿಂಗಾಯ್ತಿರೋದು. ಆಗ್ಬೇಕು ಇನ್ನೂ ಆಗ್ಬೇಕು, ಇನ್ನೂ ಏನು ಬೇಕೇಳು. ಓಹೋ, ಜಲ್ಜಿ ಬಂದ್ಬಿಟ್ಟವಳು ಇಲ್ಗ. ಹಾಂ, ನಮ್ಮ ಮನೆದು ಹಿಂಗೆ ಆಯ್ತೈತಲ್ಲ ನೋಡಿ ಆಡ್ಕೊಳಕ್ ಬಂದಿರ್ತಾಳ. ಅವಳಿಗೆ ಮದುವೆ ಮಾಡ್ಕೊಟ್ಟಿರ್ಲಿಲ್ವ ನಾವು, ಅದಕ್ಕೆ ನನ್ನ ಮ್ಯಾಕ್ ಕ್ಯಾಣ ಮಾಡಕ್ಕೆ ಬಂದಿರ್ತಾಳ. ಹಾಂ, ನಾನು ಅಳಿಯನ ಮುಂದೆ ಇಂಥವೆಲ್ಲ ಮಾತಾಡಿದ್ರೆ ನನ್ನ ಪರಿಸ್ಥಿತಿ ಏನಾಗಬಾರ್ದು. ಜಲ್ಜಿಗೆ ಫಸ್ಟು ಜಗಳ ಮಾಡಿ ಕಳ್ಸ್ಬಿಡಮ್ಮ. ಯಾರೋ ಒಬ್ರು ಕನ್ನಡ ಪಾಪ ಮನೆಯಿಂದ ಹೊರಗೆ ಹಾಕಿದ್ ಕರಿದುಲಿ ಅಂದ್ಬಿಟ್ಟು. ಹಾಂ, ಅವಳಿಗೆ ಯಾರು ಮದುವೆ ಆಗ್ತಿದ್ದಿಲ್ಲ. ಬಂದವರೆಲ್ಲ ಇವು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅನ್ನೋರು. ಅದಕ್ಕೆ ನಮ್ಮ ಅತ್ತೆ ನನ್ನ ಗಂಡ ಎಲ್ಲ ಸೇರಿ ಹೊರಗೆ ಹಾಕಿದ್ರು. ಬಂದು ನಮ್ಮನೆ ಬಾಗ್ಲ ಹತ್ರನೇ ನಿಂತವಳೆ. ನಾಚಿಕೆ ಮನೆ ಮರ್ಯಾದೆ ಇಲ್ದವ್ ತಗೋ ಅಲ್ವಲ್ಲ. ಅಲ್ಲ ಕಡೆ, ಯಾವ ಜಲ್ ಜೊತೆ ಬಂದಿರೋದು ನೋಡ್ಬಿಟ್ಟು ಈ ಥರ ಮಾತಾಡ್ತೀಯಲ್ಲ, ಈಗ ಮಾತಾಡ್ಬೇಕಿತ್ತು ಇಂಥವೆಲ್ಲ ಮಾತಾಡುವಂಥದ್ದು ಏನಿತ್ತು? ಹಾಂ, ಅದ್ರ ಬಗ್ಗೆ ಹೆಂಗಾರು ಎಕ್ಕುಟ್ಟೋಲಿ ನಿನ್ನ ಮಗ ಎದಕ್ಕೆ ಹಿಂಗೆ ಮಾತಾಡ್ಬೇಕು ಬಿಡ್ಬೇಕು? ಹಾಂ, ಬಾಬಾ ಹೊಡೆದ್ ಕಳ್ಸ್ರಿ ಅಂತಂತಾರೆ, ಅದ್ರ ಬಗ್ಗೆ ಮಾತಾಡೋ ನೀನು ಇದೇನು ಇದು ಮಾತಾಡ್ಕೊಂಡು ಕೂತೀಯಲ್ಲ. ನನಗೆ ಈ ಮನೆಯಾಗ ಒಂಚೂರು ಕಿಮ್ಮತ್ತಿಲ್ಲ ಮರ್ಯಾದೆ ಇಲ್ಲ ಬಿಡು.
ಬಾವಂಗ ಕೊಟ್ರು ಕಿಮ್ಮತ್ತ, ಅಕ್ಕ ತಂಗಿಯರಿಲ್ಲ ನೀ ಎತ್ತ, ಅಪ್ಪನ ಮನೆ ಅಕ್ಕ ಬಂದು ಸಾಯಿತಾರ ಮೂರತ್ತ. ಬಾವಂಗ ಕೊಟ್ರು ಕಿಮ್ಮತ್ತ, ಅಕ್ಕ ತಂಗಿಯರಿಲ್ಲ ನೀ ಎತ್ತ, ಅಪ್ಪ ಮನೆ ಅಕ್ಕ ಬಂದು ಮೂರು ಹೊತ್ತು ಸಾಯ್ತಾರ ಕಿಮ್ಮತ್ತ.
ಏ ನಮ್ಮ ಅಪ್ಪನ ಮನೆ ಕಣೆ, ನಾನು ಇಷ್ಟ ಬಂದಂಗೆ ಮತ್ತೆ ನಾನೇ ಸೈನ್ ಕೊಟ್ಟಿಲ್ಲ ಕಣೆ. ಏ ತೊಡಗಾಲಿ, ಹಾಂ ಹೋಗ್ಬಿಟ್ಟವಳೇನೋ, ನಾವಿಬ್ಬರೇ ತಕೊಬಿಡುಮ, ನಾನುವೇ ನಮ್ಮ ನಾನು ಆದ್ನೇನವೇ ಜಯಮನವೇ ಅಂತ ಕಂಡ್ಬಿಟ್ಟಿದ್ದೇನೋ. ಅವಳು ಏನಾರು ಬರ್ಕೊಟ್ರುವೆ ನಾನು ನಿಮ್ಮ ಮನೆ ಯಾವುದೇ ಕಾರಣಕ್ಕೂ ಬರ್ಕೊಡಕ್ಕಿಲ್ಲ ಕಣೆ. ಇದು ನಾನು ನಿನ್ನ ಹೆಸರು ಮಾಡೋವರೆಗೂ ನಿನ್ನ ಮನೆ ಅಲ್ಲ ಇದು. ಹಾಂ, ಆಮ್ಯಾಗ ಹೇಳ್ಕೊ ನಿನ್ನ ಮನೆ ಅಂತೇಳಿ. ನಾನು ನಿನ್ನ ಬರ್ಕೊಟ್ಟಿಲ್ಲ ಮಾಡಿಲ್ಲ, ಅದಂಗೆ ನಿನ್ನ ಮನೆ ಆಗ್ಬಿಡುತ್ತೆ. ಕತ್ತೆಲ್ಲ ಹೊಡಿ ಕೊದ್ದಾರ್ತಿಮ್ಮಿ. ಅಪ್ಪ ಅವಂಗೆ ಇಲ್ದಾರ ಮನೆ ಇವಳಿಗೆ ಅಪ್ಪ ಅವನ ಮನೆ ಅಂತೆ. ಹ್ಞೂ, ನಿಮ್ಮ ಅಪ್ಪ ನಿಮ್ಮ ಅವನ ಹತ್ರ ಕೇಳ್ಕೋಗಿ, ಅದು ಬಿಟ್ಟು ಇಲ್ಲಿ ಯಾಕೆ ಬತ್ತೀಯಾ? ಹಾಂ, ನಿಮ್ಮ ಅಪ್ಪ ನಿಮ್ಮ ಸತ್ತಿ ಮ್ಯಾಕ್ ಹೋಗೋರೆ ಹೋಗು. ಹಾಂ, 1 ರೂಪಾಯಿ ಏನು ಕೊಡಕ್ಕಿಲ್ಲ ಕಣ, ಹೋಗ್ತೀರ ಮುಚ್ಕೊಂಡು. ನಾನು ಬರ್ಕೊಡೋವರೆಗೂ ಇದು ನನ್ನ ಮನೆನೇ ಕಣೆ. ನಾನು ಇವತ್ತಿನ ದಿನ ಹೋಗಿ ಕೋರ್ಟಕ್ಕೆ ಕೇಸ್ ಹಾಕಿನಿ ಅಂದ್ರೆ ನಿನ್ನ ಬೀದಿಗೆ ಎಳ್ದು ಬಿಡ್ತಾರಲ್ಲ ನೋಡಿ. ಹಾಂ, ಒಂದು ತಿಂಗಳು ಜೈಲಾಕ ಒಂದಲ್ಲಿ ಒಂದು 10 ವರ್ಷ ಜೈಲಾಗಿರೋ ಥರ ಮಾಡ್ಬಿಡ್ತೀನಿ ನೋಡು. ಹ್ಞೂ, ನಮ್ಮಪ್ಪನ ಮನೆಯಾಗ ನಾನು ಹೋಗಿ ನ್ಯಾಯ ಕೇಳಿದ್ರೆ ನನಗೆ ಹಿಡ್ಕೊಂಡು ಬಡಿತಾಳ ಹೊಡಿತಾಳ, ಹಾಂ ಕಾಲ್ ಮಾಡಿ ತಗೊಂಡು ಬಡಿತಾಳ, ಇಂಥವೆಲ್ಲ ಮಾತಾಡ್ತಾಳ ಅಂತೇಳಿ ರೆಕಾರ್ಡ್ ಮಾಡ್ಕೊಂಡು ತೋರಿಸ್ಬಿಡ್ತೀನಿ ಲೌಡಿ ನಿನ್ನ. ಹಾಂ, 3 ಹೊತ್ತು ಜೈಲಾಗ ಕೊಳಿಬೇಕು, ಕಂಬಿ ಎಣಿಸ್ಬೇಕು ಆ ಥರ.
ಫಸ್ಟ್ ಕೆಲಸ ಮಾಡ್ರಿ, ಫಸ್ಟ್ ಕೆಲಸ ಮಾಡ್ರಿ. ನೀವು ವರ್ಷ ನಂಗೆ ಏನೈತಿರಿ ಚಿಕ್ಕಮ್ಮ ಐತಿರಿ, ಫಸ್ಟ್ ಕೆಲಸ ಮಾಡ್ರಿ. ಅವನ ಜೊತೆಗೆ ಮಕ್ಳನ್ನು ಸೇರಿಸ್ರಿ. ಮಕ್ಳು ಹಿಂಗಂದ್ರು ಬಿಟ್ರು ಮನ್ಯಾಗ ಸೇರ್ಸೋದೇ ಇಲ್ಲ ಅಂತೇಳಿ ನನ್ನ ಹೆಂಡ್ರು ಸುಲ ಸೇರ್ಸಿ ಹೇಳ್ಕೋಬೇಕು. ಆ ಥರ ಮಾಡ್ರಿ ಚಿಕ್ಕವ. ಹ್ಞೂ, ಹೆಂಗಂದ್ರ ವಿಲ ವಿಲ ಅಂತ ಒತ್ತಾಡ್ಬೇಕು ಟೇಷನ್ದಾಗ. ಅವ್ವ ಮಕ್ಳು ಎಲ್ಲಾರು ಇಟ್ಟು ಮುದ್ದೆ ಮುರಿತಾರಲ್ಲ, ಅವಾಗ ಗೊತ್ತಾಗುತ್ತೆ. ಖಾರದ ಪುಡಿಯನ್ನ ಇಟ್ಟು ಇಕ್ತಾರಲ್ಲ, ಅವಾಗ ಗೊತ್ತಾಗುತ್ತೆ.
ಏ ಕರಿ ಮಾರಿ ಊರು ಮಾರಿ, ನಾನು ಅದಕ್ಕೆ ನಮ್ಮ ಮಟ್ಟಿಯಾಗ ಸೇರಿಸ್ತಿದ್ದಿಲ್ಲ. ಬಂದ್ಬಿಟ್ಟು ಇವತ್ತು ದೌಲತ್ತಲಾಗ್ತಾಳೆ ಏನೋ ಒಂಚೂರು. ಈಗ ಕಾನೂನು ಬಂದ್ಬಿಟ್ಟೈತಲ್ಲ ಹೆಣ್ಮಕ್ಳಿಗೆ ಹೊಕ್ಕು ಅಂತೇಳಿ, ಅದಕ್ಕೆ ಈಗ ದುರಂಕರದಲ್ಲಾಡ್ತಾಳೆ. ಅವಾಗೆಲ್ಲ ಇದ್ದಿಲ್ಲಲ್ಲ, ಅವಾಗ ಒಂದು ಮಾತಿದ್ದಿಲ್ಲ. ಇವಾಗ ನೋಡು, ಇರೋ ಆಸ್ತಿ ಆಗೋ ಬಾಗ್ಬೇಕಂತ ಮನೆ ಏಳ್ದಂತೆ. ನಮ್ಮತ್ತೆ ಮಾವ ಮಗುಂಗೆ ಅಂತ ಕಟ್ಸಿರೋದು ಕಣೆ ಲೌಡಿ. ನಿನ್ ಗಂಡ ಮನೆ ಯಾಕೆ ನಿನ್ ಮದುವೆ ಆಗಿದ್ರೆ ನಿನ್ ಗಂಡ ಮನೆ ಇರ್ತಿತ್ತು, ಮದುವೆ ಆಗ್ದಂಗೆ ಹಂಗೆ ಕೊದ್ದಾರ್ತಿ ಮೇಲೆ ನಿಂತಾಗ ನಿಂತಿದ್ದಿ, ನಿನ್ಗೆ ಮನೆ ಎಲ್ಲ ಕೊಡ್ಸ್ಬೇಕೇನಾ? ಅಯ್ಯೋ, ಇದ್ಯಾಕೆ ಕರಿ ಮಾರಿ ಇಲ್ಲಿಗೆ ಬಂದು? ಹಾ, ಎದಕ್ಕೆ ಯಾಕೆ ಜಗಳ ಮಾಡಕತ್ತೀರಿ? ಹಾಡು ಜೋರಾಗಿ ಕೇಳಿಸ್ತೈತಿ, ನಾನು ಇದೇ ಉಣಿ ಯಾಕೆ ಏನ್ಕೋ ಹೋಯ್ತಿದೆ, ಇದೇನು ಇಷ್ಟು ಜೋರಾಗಿ ಕೇಳ್ತಿದ್ದೀರಿ, ಯಾಕೆ ಏನಾಯ್ತು?
ಅತ್ತೆ, ನೀನು ಜಗಳ ಮಾಡೋಕ್ಕೆ ಬಾಟ್ಲ್ ಬೇಕಾ? ತಕ, ಎಣ್ಣೆ ಪೂರ್ತಿ ಖಾಲಿ ಆಗ್ಬಿಟ್ಟೈತೆ ತಕ. ಹಾಂ, ಖಾಲಿ ಬಾಟ್ಲ್ ಇಟ್ಕೊಂಬಂದೆ, ಯಾರಿಗಾರ ಐಸ್ ಕ್ರೀಮ್ ತಗೊಳಕ್ಕೆ ಹುಡುಗರು ಕೊಡೋಕ್ಕಾಗುತ್ತೆ ಅಂದ್ಬಿಟ್ಟು. ತಕ, ಹೊಡೆದ್ಬಿಟ್ಟು ನಮ್ಮ ಅವ್ನ ಚುಚ್ಚಿಬಿಡು. ನಮ್ಮ ಅವ್ವನ ಆಸ್ತಿಲಿ ನಾನು ತಗೋತೀನಿ, ನಾನು ಅರ್ಧ ನೀನು ಅರ್ಧ ತಗೊಂಡು ಎಂಜಾಯ್ ಮಾಡ್ಬಿಡಮ್ಮ. ಸರಿನಾ? ಸರಿನಾ? ನಮ್ಮ ಅಪ್ಪನೂ ಚುಚ್ಚಿಬಿಡು, ನಮ್ಮ ಅವನು ಚುಚ್ಚಿಬಿಡು. ಇದೇನು ಜೈಲಕ್ಕೆ ಕಟ್ಟು, ನಿನ್ನ ನಾನು ಬಿಡ್ಸ್ಕೊಬತ್ತೀನಿ. ಇಬ್ಬರೂ ಇದ್ದದ್ದು ಬಂದದ್ದು ರೊಕ್ಕದಾಗ ಇಬ್ಬರು ಎಂಜಾಯ್ ಮಾಡ್ಬಿಡು ಮಕ್ಕಳ ಅತ್ತೆ.
ಕೊಡಲ್ಲ ಮೊದಲು ನಿಮ್ಮಯ್ಯ ಕೊಡಲ್ಲ. ನಿಮ್ಮವ್ವ ಮಾಡ್ರೆ ನನ್ಗೆ ಅನ್ಯಾಯ ಕೈ ಇವತ್ತು ಚುಚ್ಚ ಬಿಡ್ತೀನಿ, ನಿಮ್ಮ ಅವ್ವನ ಕೊಲೆ ಮಾಡಾಬಿಡ್ತೀನಿ, ಕೊಡ್ಲ. ಹಾಂ, ಇವತ್ತು ಎರಡರಲ್ಲಿ ಒಂದು ತೀರ್ಮಾನ ಆಗ್ಬಿಡ್ಬೇಕು. ನಿಮ್ಮ ಅವ್ವ ಇರ್ಬೇಕಿಲ್ಲ ನಾನು ಇರ್ಬೇಕು. ಕೊಡು ಬಾಟಲು. ನಿಮ್ಮ ಅವ್ವನ ಜೊತೆಗೆ ನಮ್ಮ ಅಕ್ಕನೂ ಸುಧಾ ಚುಚ್ಚೋಯ್ತೀನಿ. ಲೌಡಿ ಮುಂಡೆ ಮೂರತ್ರ ಕರ್ಗಿ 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 ಅಂತಂದು ಬಂದವ್ರ ಮುಂದೆ ಎಲ್ಲ ಅಯ್ಯೋ ಇವಳು ಕರಿ ಮಾರಿ, ಇವಳು ಹೆಂಗೆ ಟಿಕ್ತಿರೋ ಬಿಡ್ತಿರೋ, ಇವಳು ಬಣ್ಣ ನೋಡ್ರಿ ಹಂಗ ಹಿಂಗ ಅಂದು ನಂಗೆ ಮದುವೆ ಆಗದಾರ ಥರ ಮಾಡಿದ್ಲು. ಇವಳನ್ನ ಮಾತ್ರ ಸುಮ್ಮನೆ ಬಿಡೋದು ಬೇಡ. ಕೊಡ್ರಲ್ಲ ಕೊಡಲ್ಲ, ಇವತ್ತು ಇಬ್ರಿಗೂ ಚುಚ್ಚು ಕೊಡ್ಲ. ಅಲ್ಲ ಕಣಲ್ಲ, ನಮ್ಮ ಅವ್ವ ಅಷ್ಟು ಸಾಕೋಳೆ ಬೆಳ್ಸೋಳೆ ನಿನ್ನ. ನಮ್ಮ ಅವ್ವನ್ ಸಾಯಿಸ್ತೀನಿ ಅಂತೀಯಲ್ಲ, ಹಣ ಹಚ್ತಿಗೋಸ್ಕರ ನಮ್ಮ ಅವ್ವನ್ ಕೊಂದ್ಬಿಟ್ಟು ನೀನು ರಾಜಾರೋಷವಾಗಿರುವ ಅಂತ. ಅಯ್ಯೋ ತಿರ್ಕೆಟ್ಟ ನನ್ನ ಮಗನ, ಇಂಥ ಸೋಕಿ ಎಲ್ಲ ಬಿಟ್ಬಿಡಲೇ, ಯಾರು ಇಟ್ಟಿಕ್ಕಿಲ್ಲ ನಿನ್ಗೆ ಬೇವರ್ಸಿ ನನ್ನ ಮಗನ. ಕೊನೆಗಾಲಕ್ಕೆ ಬರ್ಲೇಬೇಕು ನೋಡು ನೀನು ನಮ್ಮ ಅವ್ವನ್ ತಕ. ಓಹೋ, ಕೊಲೆ ಮಾಡ್ಬಿಟ್ಟು ಹೋಗ್ಬಿಡ್ತಾರಂತೆ ನಮ್ಮ ಅವ್ವ. ಅದಕ್ಕೆ ಪಾಪ ಪಾಪ ಅನ್ಕೊಂಡು ನೀನು ಏನೇ ಮಾಡಿದ್ರು ಚೆನ್ನಾಗವಳೆ. ಹಾಂ, ಅದನ್ನ ಬಿಟ್ಟು ನೋಡ್ದೆ ಎಂತ ಬುದ್ಧಿ ಕಲ್ತೀವಿ ಬರ್ಗೆಟ್ಟವನೆ.
ಏನೇ ಸಾಕಿರೋದು, ಏನೇ ಸಾಕಿರೋದು ನಿನಗೆ ನಿಮ್ಮ ಅತ್ತೆ ಮನೆಯವರು ಏನಾರು ಬೈದ್ಬಿಟ್ರೆ ಸಂಕಟ ಹತ್ಬಿಡುತ್ತೆ. ಅದೇ ನಿಮ್ಮವ್ವ ನಿಮ್ಮವ್ವ ನನಗೆ ಹೇಳ್ಕೊಟ್ಟು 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 ಮಯೂರಿಗೆ ಒಡೆಯೋ ಥರ ಮಾಡ್ಬಿಟ್ಲಲ್ಲಿ, ಒಡೆಯೋ ಥರ ಮಾಡ್ಬಿಟ್ಲಲ್ಲಿ. ಕುಡಿಸಿ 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 ಅದ್ರೊಳಗೆ ಯಾವುದೋ ಮಾತ್ರೆ ಹಾಕಿ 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 ಅವಳಿಗೆ ಮುರತ್ತು ಹೊಡಿಯೋದು, ಮುರತ್ತು ಹೊಡಿಯೋದು. ಮಯೂರಿಗೆ ಹೊಡಿಯೋಕೆ ಕಾರಣನೇ ನಮ್ಮವ್ವ ಇದ್ದಾಳ. ಹಾಂ, ಮಾತ್ರೆ ಹಾಕಿ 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 ಆ ಹೆಣ್ಮಗಿಗೆ ಹೊಡೆದು ಕಳ್ಸೋ ಥರ ಮಾಡ್ಬಿಟ್ಲು. ಇವತ್ತು ಅಯ್ಯೋ ನನ್ನ ಮಗಳೂರಿಗೆ ಹಂಗೆ ಅನ್ಬಿಡಕ್ಕಲ್ಲ, ನಿಮ್ಮ ಬಾವನ ಪರವಾಗಿ ಐತಿಯಲ್ಲ ಮಗನೇ ಅಂತ ಮಾತಾಡ್ತಾಳ. ಅವತ್ತೊಂದಿನ ಚೆನ್ನಾಗಿ ಕುಡಿಸಿ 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 ಅವಳಿಗೆ ಒಚ್ಚಿ ಮನೆಯಿಂದ ಹೊರಗೆ ಹಾಕಿಸ್ಬಿಟ್ಲು ಲೌಡಿ. ಅದಕ್ಕೆ ಮಂಡೋದರಿನೂ ನಾನು ಈಗ ಸದ್ಯಕ್ಕೆ ಮದುವೆ ಆಗಕ್ಕಿಲ್ಲ ಅಂದ್ಬಿಟ್ಟು ನಾನು ಬಿಟ್ಟು ಹೋಗ್ಬಿಟ್ಲು. ನನ್ಗೆ ಹೊಟ್ಟೆ ಉರಿತೈತೆ, ಹೊಟ್ಟೆ ಉರಿತೈತಿ, ಇವಳೊಂದು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಇವತ್ತು ಎರಡರಲ್ಲಿ ಒಂದು ಆಗ್ಬಿಡ್ಲಿ, ಮಾಟು ತೆಗೆದು ಚುಚ್ಚ ಬಿಡ್ತೀನಿ. ನನ್ನ ನೆಂಟರು ಬರ್ಬೇಕಷ್ಟೇ. ನಂಗೆ ಮಯೂರಿ ಬೇಕು, ಯಾವ ಹುಡುಗಿನೂ ಬೇಡ, ಮಯೂರಿನ ಬೇಕು.
ಅಲ್ಲ ಕಣಲ್ಲ, ನಿನ್ನ ಮಗ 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 ಅಂತ ಹೇಳಿ ತಲೆ ಮ್ಯಾಗ ಎತ್ಕ ಕೂರ್ಸ್ಕತಿತ್ಕ. ಇವತ್ತು ನೋಡು ನನ್ಗೆ ಏಟ್ ಕೆಟ್ಟ ಬೆಳೆದಿತ್ತೀಯೋ ಕೆಟ್ಟದ್ಕ ನನ್ನ ಮಗನ. ಕೆಟ್ಟಡ್ಕ ಕೆಟ್ಟಡ್ಕ ಆಗಿದ್ದಿಲ್ಲ, ಕೆಟ್ಟಡ್ಕ ನೀನು. ಹಾಂ, ಒಳ್ಳೆಯವ್ರ್ಗ ಒಳ್ಳೇದು ಮಾಡು. ಹಾಂ, ನಿಮ್ಮವ್ವ ನನ್ನ ಮಗ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಅವಳನ್ನ ದೂರ ಮಾಡಿದ್ದೆ ಹೊರತು ಸುಮ್ ಸುಮ್ಮನೆ ಮಾಡಿಲ್ಲಕಲ್ಲ. ಅವಳೇ ಬೇಕಾದ್ಲೇನ ನಿನ್ಗೆ? ಬೇರೆ ಎಲ್ಲಾರು ಹೆಣ್ಣು ನೋಡಿ ಮದುವೆ ಮಾಡ್ತೀನಿ, ಮುಚ್ಕ ಕುತ್ಕ.
<laughs> ಬೇರೆ ಬೇರೆ ಹೆಣ್ಣತ್ರ ಹೋಗಿ ನನಗೆ ಬರಬಾರ್ದು ಕುಷ್ಠರೋಗ, ಹಾಂ ಅದೇನೇನೋ ರೋಗಗಳು ಬರ್ತಾವಲ್ಲ ಎಲ್ಲ ಬರ್ಸ್ಕೊಬಿಡು ಬಾ ಅಂತ ಮಾಡಿ ನನಗೆ ಗೊತ್ತಿಲ್ಲ. ನಂಗೆ ನಮ್ಮ ಮಯೂರಿನೇ ಬೇಕು. ಮಂಡೋದರಿ ನಾನು ಬಿಟ್ಟು ಹೋಗ್ಬಿಟ್ಲು. ಹ್ಞೂ, ಅವ್ರ ಚಿಕ್ಕವನ್ನ ಕೇಳೋಕ್ಕಾಗಿಲ್ಲ ಎಲ್ಲಿ ಹೋದ್ಲು ಅಂತೇಳಿ. ಅವಳು ಫೋನ ಚೊಂದ ಮಾತಂದ್ಲು, ನನಗೂ ನಿನಗೂ ಸಂಬಂಧ ಮುಗ್ದೋಯ್ತು. ಎಲ್ಲ ನೋಡಿ ಮಗನ, ಇನ್ನು ಯಾವತ್ತು ನಾನು ನಿನ್ನ ಜೊತೆ ಕಿರಾಕಿಲ್ಲ, ನೀನು ನಿನ್ನ ನೆಂಟರು ನೋಡ್ತಿ ಇವತ್ತು ಹೊರಕಾಕಿರೋ, ನಾಳೆ ನನ್ನ ಆಗ್ತಿ ಅಂತಂದಾಳ. ಎರಡರಲ್ಲಿ ಒಂದು ತೀರ್ಮಾನ ಬೇಕೆಂಗೆ ಇವ.
ಅಲ್ಲ ಕಣಲ್ಲ, ಅವಳನ್ನೇ ಯಾಕಲ್ಲ ಮತ್ತೆ ಕರೆಸ್ತಿ? ಅವಳ ಮನೆಗೆ ಬಂದ್ರೆ ಪರಿಣಾಮ ನಟ್ಕಿರಕಿಲ್ಲ ನೋಡು. ನಾವಂತೂ ಅಪ್ಪನ ಮನೆ ಅಂತ ಒಂದಿನಕ್ಕೂ ಬರಕಿಲ್ಲ. ಹಂಗಿದ್ರೆ ಬೇಕಾದ್ರೆ ಹೆಂಗಾರ ಕರ್ಸ್ಕ ನೀನು.
ಅಯ್ಯೋ ನಿನ್ನನ್ನು ಬಾ ಅಪ್ಪನ ಮನೆ ಯಾಕಂತ ಕೈ ಕಾಲು ಹಿಡ್ದಿರೋರು ಯಾರು? ಬರಕ್ಕ ಹೋಗ್ಬೇಡ ನಮ್ಮ ಮಟ್ಟಿ ಯಾಕೆ ನಿನ್ನಂತ ಲೌಡಿ ಮುಂಡರ್ ಬಂತಂದ್ರೆ ನಮ್ಮ ಮನೆ ಹಾಳಾಗ್ಬಿಡುತ್ತೆ. ಬರ್ಬೇಡವೇ ಬರ್ಬೇಡ. ಯಾಯವ್ವ ಬೇಸ್ ಹೇಳಕತ್ತಾನೆ, ನಂಗೆ ನಮ್ಮ ಮಯೂರಿ ಬೇಕು. ಹೋಗು ಹೋಗು. ಅವಮ್ಮ ಯಾರು, ಅವಳ ಹೆಸ್ರು ಏನೋ ಬರುತ್ತಲ್ಲ, ಅವಳ ಹೆಸ್ರು ಏನೋ ಬರುತ್ತಲ್ಲ, ನಂಗೆ ಬರ್ತಾನೆ ಇಲ್ಲ ಯಮ್ಮನ ಹೆಸರು. ಹೋಗು ಮಲ್ಲಿಕಮ್ಮ, ಮಲ್ಲಿಕಮ್ಮ. ಹಾಂ, ಮಲ್ಲಿಕಮ್ಮನ ಹತ್ರ ಹೋಗಿ ನನ್ನ ನೆಂಟ್ರೆಲ್ಲ ಅವಳೆ ತಿಳ್ಕೊಂಡು ಕಾಲಿಗೆ ಬಿದ್ದು ಕರ್ಕೊ ಬರ್ಬೇಕು. ಇಲ್ಲ ಅಂದ್ರೆ ನಿಮ್ಮಿಬ್ರು ಕಾಲು ಮುರಿದು ಬಿಡ್ತೀನಿ. ಬಾವಾ, ಇವರಿಬ್ರು ಕಳ್ಸು ಬಾವ, ಕಳ್ಸು ಬಾವ. ಅದೇನೋ ಅಂತಾರಲ್ಲ, ಕಟ್ಕೊಂಡು ಹೆಂಡ್ತಿನ ದೂರ ಹಾಕ್ಬಿಟ್ಟು ವನವಾಸ ಬೀಳೋದಂದ್ರೆ ಇದೇನೆ. ಇವಾಗ ಅರ್ಥ ಆಗ್ತೈತೆ ಅಣ್ಣಂಗೆ, ಅರ್ಥ ಆಗಬೇಕು. ಹಾಂ, ಅವನಿಗೂ ಮಗಳಿಗೆ ಇನ್ನೂ ಉಳ್ಗಾಲಿಲ್ಲ, ಹೆಂಗಾರು ಬಡಿಸ್ಕೊಳ್ಳಿ. ಇವಳು ಇನ್ನೂ ಒಂದು ವಾರ ಇಲ್ಲೇ ಇರಲಿ. ನಮ್ಮ ಮನ್ಯಾಗ ಬಂದರೆ ಒಡಿಯಲ್ಲ ಮಡಿಯಲ್ಲ. ಇಲ್ಲಿದ್ದು ಅವಳ ತಮ್ಮನ ಕೈಯಾಗ ಚಿತ್ರಹಿಂಸೆ ಪಟ್ಟು ಆಮೇಲೆ ಬರಲಿಲ್ಲ, ಕರ್ಕೋಗಲ್ಲ. ಈಗ ಮನ್ಯಾಗ ಹೋಗ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.